Hi friends, welcome to my Mourya and family YouTube channel. ಇವತ್ತು ಮನೇಲಿ ಕೂತು ಬೇಜಾರಾಗಿತ್ತು ಅಂತ ನಮ್ಮ ಮನೆ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ತೋಟ ಮಾಡ್ಕೊಂಡಿದ್ದೀವಿ. ತೋಟಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಎಲ್ಲ ಹೇಳ್ತಾರೆ ಸಿಟಿಲಿದ್ದರೆ ಹಳ್ಳಿ ಜೀವನ ನಡ್ಸೋಕ್ಕಾಗಲ್ಲ ಅಂತ. ಯಾಕೆ ನಡ್ಸೋಕ್ಕಾಗಲ್ಲ? ನಾನೊಂದು ಸಲ ತೋರಿಸ್ತೀನಿ ಬನ್ನಿ ನಮ್ಮ ತೋಟ ಹೇಗಿದೆ ಅಂತ. ನೋಡಿ, ಇದು ನಮ್ಮ ತೋಟದ ಎಂಟ್ರೆನ್ಸು. ಇರೋ ಇಷ್ಟು ಚಿಕ್ಕ ಜಾಗದಲ್ಲೇ ನಾವು ತುಂಬ ಗಿಡಗಳನ್ನ ನೆಟ್ಟಿದ್ದೀವಿ. ನೋಡಿ, ಇದು ಕೆಸರೆ ದಂಟು. ನಾನು ಲಾಸ್ಟ್ ಟೈಮ್ ಇದನ್ನು ಸಾಂಬಾರು ಮಾಡಿ ವೀಡಿಯೋ ಮಾಡಿ ಹಾಕಿದ್ದೆ. ಮತ್ತು ಇಲ್ಲಿ ಚಪ್ರದ ಮೇಲೆ ಇದೆಯಲ್ಲ, ಇದನ್ನು ಚಪ್ರದ ಅವರೆಕಾಯಿ ಅಂತ ಕರಿತೀವಿ. ಒಂದೊಂದು ಕಡೆ ನೆಲ್ಲವರೆಕಾಯಿ ಅಂತ ಕೂಡ ಕರೀತಾರೆ. ಆ ಗಿಡ ಇದು. ಮತ್ತು ಇದ್ರ ಜೊತೆಗೆ ನೋಡಿ ನುಗ್ಗೆ ಮರ ಐತೆ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಎಲ್ಲ ಬಿಡುತ್ತೆ. ನಾವು ನುಗ್ಗೆ ಸೊಪ್ಪು ನುಗ್ಗೆಕಾಯಿನ ದುಡ್ಡು ಕೊಡ್ತಾರಲ್ಲ, ಇಲ್ಲೇ ಕಿತ್ಕೊಂಡು ಸಾಂಬಾರು ಮಾಡ್ತೀವಿ. ಪ್ರಯತ್ನ ಅನ್ನೋದು ಪ್ರಾಮಾಣಿಕವಾಗಿದ್ದರೆ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನೋಡಿ, ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಗಿಡ ನೆಟ್ಟಿದ್ದೀವಿ. ಇದನ್ನು ಕೂಡ ನಾವು ಕಾಸು ಕೊಡ್ತಾರಲ್ಲ. ಮತ್ತು ಅದ್ರ ಜೊತೆಗೆ ತುಳಸಿ, ಬಟರ್ ಫ್ರೂಟ್ ಗಿಡ ಕೂಡ ಇದೆ. ಇನ್ನೂ ಒಂದು ಸಲನೂ ಕಾಯಿ ಬಿಟ್ಟಿಲ್ಲ. ಅದ್ರ ಜೊತೆಗೆ ಪಪ್ಪಾಯ ಮರ, ಒಂದು 3-4 ಪಪ್ಪಾಯ ಮರ ಹಾಕಿದ್ದೀವಿ. ಇದರಲ್ಲಿ ಇನ್ನೂ ಸಣ್ಣದಿದೆ. ನೋಡಿ, ಇದರಲ್ಲಿ ಹಣ್ಣಾಗಿದೆ. ಇಷ್ಟು ಹಣ್ಣಾದ್ಮೇಲೆ ತಿನ್ಬೋದು ಪಪ್ಪಾಯನ. ನಾವು ಅದಕ್ಕೆ ಕಿತ್ಕೋತಿದ್ದೀವಿ. ಪಪ್ಪಾಯ ಹಣ್ಣು ಬಂದು ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಪ್ರೆಗ್ನೆನ್ಸಿಯಲ್ಲಿ 6ರಿಂದ 7 ತಿಂಗಳಾದಮೇಲೆ ಇದನ್ನು ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಮಗುವಿಗೆ, ಪ್ರೆಗ್ನೆಂಟ್ ಲೇಡಿಗೆ ಇಬ್ರಿಗೂ. ನೋಡಿ, ಮತ್ತು ತೊಗರಿಕಾಯಿ ಗಿಡನೂ ನೆಟ್ಟಿದ್ದೀವಿ. ಇನ್ನೂ ಕಾಯಿ ಬಿಟ್ಟಿಲ್ಲ ಇದು. ನಾವೊಂದು ಸ್ವಲ್ಪ ದಿನ ಗಿಡಗಳನ್ನ ನೆಟ್ಟು ಅದನ್ನು ಆರೈಕೆ ಮಾಡಿದ್ರೆ ಅದು ತುಂಬ ದಿನ ನಮಗೆ ಆಹಾರನ ಕೊಡುತ್ತೆ. ನೋಡಿ, ಇದು ಕುಂಬಳಕಾಯಿ ಗಿಡ, ಹೂವು ಬಿಟ್ಟಿದೆ, ಇನ್ನೂ ಇದು ಕೂಡ ಕಾಯಿ ಬಿಟ್ಟಿಲ್ಲ. ಈ ಥರ ಗಿಡಗಳನ್ನ ನೆಡೋದ್ರಿಂದ ಜಾಗನೂ ಸ್ವಚ್ಛವಾಗಿರುತ್ತೆ ಮತ್ತು ನಮಗೂ ಕೂಡ ತಂಪಾದ ಗಾಳಿ ಬೀಸುತ್ತೆ. ನೋಡಿ, ಇದು ತುಳಸಿ ಗಿಡ. ಇದನ್ನು ಗಂಡು ತುಳಸಿ ಅಂತ ಕರೀತಾರೆ. ಇದ್ರ ಜೊತೆಗೆ ಬದನೆಕಾಯಿ ಸಸಿನೂ ನೆಟ್ಟಿದ್ದೀವಿ. ಮತ್ತು ನೋಡಿ, ಇದು ಹಾಗಲಕಾಯಿ ಗಿಡ. ಅದ್ರ ಒಳಗಡೆನೆ ಟೊಮೆಟೊ ಗಿಡ ಐತೆ. ನೋಡಿ, ಟೊಮೆಟೊ ಗಿಡ. ನೋಡಿ, ಹಾಗಲಕಾಯಿ ಕೂಡ ಬಿಟ್ಟೈತೆ. ಆಲೇ ತುಂಬ ಸಲ ನಾವು ಕಿತ್ಕೊಂಡು ಇದನ್ನು ಹಾಗಲಕಾಯಿ ಸಾಂಬಾರು ಮಾಡಿದ್ದೀವಿ, ಹಾಗಲಕಾಯಿ ಪಲ್ಯ ಮಾಡಿದ್ದೀವಿ, ಗೊಜ್ಜು ಮಾಡಿದ್ದೀವಿ. ಹಣ್ಣಾಗಿರೋ ಪಪ್ಪಾಯ ಕಿತ್ಕೊಂಡ್ವಲ್ಲ, ತಿನ್ನಬೇಕು ಅನಿಸ್ತಾಯಿತ್ತು. ಅದಕ್ಕೆ ನಾವು ತೋಟದಿಂದ ಮತ್ತೆ ಮನೆಗೆ ಹೋಗ್ತಿದ್ದೀವಿ. ಈ ಪಪ್ಪಾಯ ಹಣ್ಣು ಬಂದು ಶುಗರ್ ಇರೋರಿಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ನಾವು ಹೋಗೋಕ್ಕೆ ಮುಂಚೆ ನನ್ನ ಮಗ ಆಲ್ರೆಡಿ ಹತ್ಬಿಟ್ಟು ಹೋಗ್ಬಿಟ್ಟು ಅವ್ನ ಮೇಲ್ಗಡೆ. ನೋಡಿ, ಪಪ್ಪಾಯನ ಸಿಪ್ಪೆ ತೆಗಿತಿದ್ದೀವಿ. ಇದನ್ನು ಸಿಪ್ಪೆ ತಗೊಂಡು ನೀಟಾಗಿ ಫುಲ್ಲು ಒಂಚೂರು ಸಿಪ್ಪೆ ಇಲ್ಲದೆ ಇರೋ ಥರ ಏರ್ಕೋಬೇಕು. ಇದನ್ನು ಸಿಪ್ಪೆ ತೆಗ್ದಿದ್ದಾದಮೇಲೆ ಈ ಥರ ನೀಟಾಗಿ ವಾಶ್ ಮಾಡ್ಕೋಬೇಕು. ಫ್ರೆಶ್ ವಾಟರಿಂದ ವಾಶ್ ಮಾಡಿಕೊಂಡು ಕಟ್ ಮಾಡ್ತಿದ್ದೀವಿ. ನೋಡಿ ನೋಡಿ, ಚೆನ್ನಾಗಿ ಹಣ್ಣಾಗಿದೆ. ಜಾಸ್ತಿ ಹಣ್ಣು ಆಗಿಲ್ಲ, ಜಾಸ್ತಿ ಕಾಯಿನೂ ಇಲ್ಲ, ಒಂದು ಮೀಡಿಯಮ್ ಆಗಿದೆ ಇದು. ಇದ್ರೊಳಗಡೆ ಇರೋ ಬೀಜನೆಲ್ಲ ತೆಗೆದು ಇದನ್ನು ಒಣಗಿಸಿ ಮತ್ತೆ ಬೀಜಗಳನ್ನ ನೆಟ್ಟರೆ ಮತ್ತೆ ಪಪ್ಪಾಯ ಗಿಡನೂ ಕೂಡ ಬರುತ್ತೆ. ನೋಡಿ, ನಾವು ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ತಿಂತಿದ್ದೀವಿ. ಈ ಪಪ್ಪಾಯ ಹಣ್ಣಲ್ಲಿ ವಿಟಮಿನ್ ಸಿ ಮತ್ತು ಎ ಅಂಶ ಇರುತ್ತೆ. ಅಂದರೆ ಈ ಸ್ಕಿನ್ ಅಲರ್ಜಿ ಏನಾದರೂ ಇದ್ದರೆ ಅದನ್ನು ಹೋಗ್ಲಾಡಿಸ್ಬೋದು ಈ ಪಪ್ಪಾಯ ಹಣ್ಣಿಂದ.
ಮತ್ತು ಹೃದಯ ಸಂಬಂಧಪಟ್ಟ ಕಾಯಿಲೆ ಇದ್ದರೂ ಕೂಡ ಇದರಿಂದ ಕಡಿಮೆ ಮಾಡ್ಬೋದು. ಟೋಟಲಾಗಿ ಹೇಳ್ಬೇಕಂದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಹಣ್ಣಿದು, ಮಿಸ್ ಮಾಡಬೇಡಿ, ತಿನ್ನಿ.